Hello sir, Somasundar sir, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ? ಇವತ್ತು ಲಾರಿಲಿ ವಿಶೇಷ ಪ್ರಯಾಣ. ನಮ್ ಜೊತೆ ಡ್ರೈವರ್ ಅಣ್ಣ ಕೂಡ ಇದ್ದಾರೆ. ಏನ್ ನಿಮ್ಮ ಹೆಸರು?
ನನ್ನ ಹೆಸರು ರಾಘವೇಂದ್ರ ಸಿ ಎಸ್.
ರಾಘವೇಂದ್ರ ಅವರೇ.
ಹಾಂ,
ಹಾ, ಯಾವ ಊರು ನಿಮ್ದು?
ನಮ್ದು ಬಂದು ತುಮಕೂರು ಹತ್ರ ಹೆಬ್ಬೂರು.
ಹೆಬ್ಬೂರು.
ಹಾಂ,
ಆ ಎಲ್ಲಿಗೆ ಲೋಡ್ ತಗೊಂಡು ಹೋಗ್ತಾ ಇದ್ದೀರಾ?
ಇದು ದೇವನಹಳ್ಳಿಯಿಂದ
ಚನ್ನಗಿರಿ.
ಚನ್ನಗಿರಿಗೆ.
ಹಾ ಹಾ ಓಕೆ. ಏನಿದು ಲೋಡು?
ದೊಡ್ಡ ದೇವಸ್ಥಾನದ ಕಲ್ಲು,
ದೇವಸ್ಥಾನದ ಕಲ್ಲ ಇದು?
ದೇವಸ್ಥಾನದ ಕಲ್ಲು.
ನೀವು ಎಷ್ಟು ಎಷ್ಟು ದಿನಕ್ಕೊಂದ್ಸರಿ ಮನೆಗೆ ಹೋಗೋದು?
ನಾವು ಹದಿನೈದು ತಿಂಗಳಿಗೆ
ಹದಿನೈದು ದಿನ ತಿಂಗಳಿಗೆ ಗಾಡಿಲೇ ಇರ್ತೀರಾ?
ಗಾಡೀಲೇ ಇರ್ತೇವೆ,
ಎಲ್ಲ ಅಡ್ಗೆ ನೋಡಿ, ಅಡ್ಗೆ ಸಾಮಾನುಗಳೆಲ್ಲ ಇದೆ ಗಾಡಿಲಿ. ಇವ್ರದ್ದು ಕುಕ್ಕರು ಎಲ್ಲ, ಅಡ್ಗೆ ಎಲ್ಲ ಮಾಡ್ಕೋತೀರಾ?
ಮಾಡ್ತೀವಿ. ಫ್ರೀ ಸಿಕ್ಕಿದ್ರೆ ಯಾವಾಗನ ಮಾಡ್ಕೋತೀವಿ.
ಹಾ, ಆ ರೂಟು ಜಾಸ್ತಿ ಯಾವ್ದು ರೂಟು ಹೋಗೋದು ನಿಮ್ದು?
ಬೆಳಗಾಮು, ಗೋಕಾಕು, ಮತ್ತೆ ಬೆಂಗಳೂರು, ಕರ್ನಾಟಕ ಲೋಕಲ್ಲು.
ಹಾ ಹಾ ಹೌದಾ? ಹಾ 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 ಓಕೆ ಓಕೆ. ಬೆಳಗಾಂ, ಬೆಂಗಳೂರು, ಕರ್ನಾಟಕ ಬಿಟ್ಟು ಜಾಸ್ತಿ ಹೋಗಲ್ಲ ಹೊರಗಡೆ.
ಇಲ್ಲ, ಇಲ್ಲ ಹೋಗಲ್ಲ.
ನಮ್ಮ ಪಕ್ಷದ ಬಗ್ಗೆ ನೋಡಿದೀರಾ ನೀವು?
ಕೇಳಿದ್ದೀನಿ ಕೆ ಆರ್ ಎಸ್ ಪಕ್ಷದ ಬಗ್ಗೆ ಕೇಳಿದ್ದೀನಿ.
ಕೆ ಆರ್ ಎಸ್ ಪಕ್ಷಕ್ಕೆ ಕೇಳಿದ್ದೀರಾ? ಹಾ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಎಲ್ಲ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅನ್ಸುತ್ತೆ.
ಹಾ
ಇಲ್ಲಿ ಅಲ್ಲಿ ಇಲ್ಲಿ ಆರ್ ಟಿ ಓದವ್ರು ದುಡ್ಡು ಇಸ್ಕೊತಿದ್ದು ಇದೆಲ್ಲ ಈಗ ಕಮ್ಮಿ ಆಗಿದೆ.
ಹಾ ಹಾ
ರೋಡಿಗೆ ಸ್ವಲ್ಪ ಲಂಚ ತಂದಿದ್ದೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಯಾರೆ. ಕೆ ಆರ್ ಎಸ್ ಪಕ್ಷದವ್ರು ಬರ್ತಾರೆ ಅಂತ ಭಯ ಐತೆ.
ಹಾ ಹಾ
ಸ್ವಲ್ಪ ತಕ್ಕ ಮಟ್ಟಿಗೆ ಕೆ ಆರ್ ಎಸ್ ಪಕ್ಷ ಚೆನ್ನಾಗಿದೆ, ತುಂಬ ಒಳ್ಳೆ ಪಕ್ಷ.
ಒಳ್ಳೆ ಪಕ್ಷ.
ಹಾಂ, ನಾನು ಸೇರ್ಕೊಬೇಕು, ಜಾಯ್ನ್ ಆಗಬೇಕು ಅಂತಿದ್ದೀನಿ.
ಓಕೆ, ಜಾಯ್ನ್ ಆಗಬೇಕು ಅಂತ ಇದ್ದೀರಾ?
ಹಾಂ.
Okay okay okay, thank you.